ನೀವು ಚಂದ್ರಕಲಾ, ನೀವು ಗಮನಿಸಿದ್ರಿ, ಈ ಹಿಂದೆ ಒಂದಷ್ಟು ಹಗರಣಗಳಾಯಿತು.
ಹ್ಮ್ ಹ್ಮ್
ವಾಲ್ಮೀಕಿ ಹಗರಣ.
ಹೌದು,
ವಾಲ್ಮೀಕಿ ಹಗರಣ ಆದಾಗ ನಾಗೇಂದ್ರನನ್ನ ಅರೆಸ್ಟ್ ಮಾಡಿದ್ರು, ಸಚಿವ ನಾಗೇಂದ್ರನನ್ನ ಅರೆಸ್ಟ್ ಮಾಡಿದ್ರು, ಸಚಿವ ಸ್ಥಾನದಿಂದ ವಜಾ ಮಾಡಿ ರಾಜೀನಾಮೆ ಕೊಡಿಸಿದ್ರು.
ಬಿ ನಾಗೇಂದ್ರ ಅವರನ್ನು ಸಚಿವ ಸ್ಥಾನದಿಂದಲೇ ಅವ್ರನ್ನ ವಜಾ ಮಾಡಿ. ಹೌದು
ಆಮೇಲೆ ಒಂದಷ್ಟು ಬೆಳವಣಿಗೆಗಳಾಯಿತು. ಆ ಅಧಿಕಾರಿ ಆತ್ಮಹತ್ಯೆ ಮಾಡಿಕೊಂಡ, ಅಲ್ಲಿಂದ ಶುರುವಾಗಿದ್ದು ಕೇಸಿದು.
ಹೌದು
ಡೆತ್ ನೋಟನ್ನು ಬರೆದಿಟ್ಕೊಂಡು ಆತ್ಮಹತ್ಯೆ ಮಾಡಿಕೊಂಡ ಆ ಒಬ್ಬ ಅಧಿಕಾರಿ.
ಹೌದು
ಹಿಂಗಿಂಗೆ ಬಲವಂತವಾಗಿ ಹಣ ಟ್ರಾನ್ಸ್ಫರ್ ಮಾಡಿಸ್ತಾ ಇದ್ದಾರೆ ಅಂಥೇಳಿ ಬ್ಯಾಂಕ್ಗಳಿಗೆ ಲಕ್ಷ ಲಕ್ಷ ಹಣ ಟ್ರಾನ್ಸ್ಫರ್ ಆಯಿತು.
ಹೌದು, ಬ್ಯಾಂಕ್ಗಳಿಗೆಲ್ಲ ಟ್ರಾನ್ಸಾಕ್ಷನ್ ಕೋಟಿ ಕೋಟಿ. ಹೌದು
ಅದರಂಥ ಮಹಾ ಭ್ರಷ್ಟಾಚಾರ ಮತ್ತೊಂದಿಲ್ಲ. ವಾಲ್ಮೀಕಿ ಹಗರಣದಲ್ಲಿ ಆದಂತಹ ಮಹಾ ಭ್ರಷ್ಟಾಚಾರ ಮತ್ತೊಂದಿಲ್ಲ.
ಹೌದು.
ಎಸ್, ನಿಮ್ಮ ರೆಬೆಲ್ ಟಿವಿಯಲ್ಲಿ ಎಕ್ಸ್ಕ್ಲೂಸಿವ್ ಮಾಹಿತಿ.
ಹ್ಮ್
ಆಗ ವಾಲ್ಮೀಕಿ ನಿಗಮ, ಈಗ ಭೋವಿ ಅಭಿವೃದ್ಧಿ ನಿಗಮ. ನಾಗೇಂದ್ರ ರಾಜೀನಾಮೆ ಬಳಿಕವೂ ನಿಲ್ಲುತ್ತಿಲ್ಲ ಹಗರಣ. ಈಗ ಭೋವಿ ಅಭಿವೃದ್ಧಿ ನಿಗಮದಲ್ಲಿ ಪರ್ಸೆಂಟೇಜ್ ಸದ್ದು ಮಾಡ್ತಾ ಇದೆ. ಪರ್ಸೆಂಟೇಜ್ಗಾಗಿ ಅಧ್ಯಕ್ಷರೇ ಬಾಯಿ ಬಿಟ್ಟು ಕೇಳ್ತಿದ್ದಾರೆ ಅನ್ನುವಂಥ ಪ್ರಶ್ನೆ. ಅದರ ವಿಡಿಯೋ ಕೂಡ ಇದೆ, ಪ್ಲೇ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊಳ್ಳಿ. ಅದನ್ನ ಎಡಿಟ್ ಮಾಡಿಸಿಟ್ಟಿದ್ದಾರೆ. ಭೂ ಒಡೆತನ ಯೋಜನೆಯಡಿ ಕೋಟ್ಯಾಂತರ ರೂಪಾಯಿ ಅಕ್ರಮ ಆಗಿದೆ. ಫಲಾನುಭವಿಗಳಿಗೆ ಹಣ ಬಿಡುಗಡೆಗೂ ಕೊಡ್ಬೇಕಂತೆ ಕಮಿಷನ್.
ಎಸ್,
ಹಣ ಬಿಡುಗಡೆಗೂ ಕೊಡ್ಬೇಕಂತೆ ಕಮಿಷನ್.
ಈಗಾಗಲೇ ರೆಬಲ್ ಟಿವಿಯಲ್ಲಿ ಎಕ್ಸ್ಕ್ಲೂಸಿವ್ ಮಾಹಿತಿ ಲಭ್ಯ ಆಗ್ತಾ ಇದೆ. ಆಗ ವಾಲ್ಮೀಕಿ ನಿಗಮ, ಈಗ ಬೋವಿ ಅಭಿವೃದ್ಧಿ ನಿಗಮದಲ್ಲೂ ಕೂಡ ಭ್ರಷ್ಟಾಚಾರದ ವಾಸನೆ ಎಲ್ಲೆಡೆ ಪಸರಿಸ್ತಾ ಇದೆ. ಭ್ರಷ್ಟಾಚಾರ, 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 ಎಲ್ಲಿ ನೋಡಿದ್ರು ಕೂಡ ಬರೀ ಭ್ರಷ್ಟಾಚಾರದ್ದೇ ಸದ್ದು ಗದ್ದಲ ಅಂತಂದ್ರೆ ಜನರು ಹೆಂಗ್ ತಾನೇ ಬದುಕುವುದಕ್ಕೆ ಸಾಧ್ಯ? ಬರೀ ಬಡ ಜನರಿಗೆ ಜೇಬಿಗೆ ಕತ್ರಿ ಹಾಕಿ ಇವರು ಮೂಟೆ ಮೂಟೆಗಟ್ಟಲೆ ದುಡ್ಡು ತುಂಬಿಸ್ಕೊಂತಾರಲ್ಲ, ಏನ್ ಮಾಡೋದು?
ಆಮೇಲೆ ಚಂದ್ರಕಲಾ ನೋಡಿ, ಅವತ್ತು ಆಗಿದ್ದು ವಾಲ್ಮೀಕಿ ಹಗರಣದಲ್ಲಿ ಇಂಥದ್ದೇ ಕತೆ.
ಹ್ಮ್ ಹೌದು ಹೌದು,
ಈಗ ಅಲ್ಲಿ ಇನ್ಯಾವ ಅಧಿಕಾರಿಗಳು ಸಿಕ್ಕಾಕೊಂಡು ಅವ್ರ ಕತೆ ಮುಗಿಯೋದ್ರಲ್ಲಿದೆಯೋ ಗೊತ್ತಿಲ್ಲ.
ಎತ್ತೆ. ಹ್ಮ್
ಅದಕ್ಕೂ ಮುಂಚಿತವಾಗಿ ಆ ವಿಡಿಯೋ ನೋಡೋಣ. ಅದಕ್ಕೂ ಮುಂಚಿತವಾಗಿ ಭೋವಿ ನಿಗಮ ಭ್ರಷ್ಟಾಚಾರದ ಕೂಪ ಏನೇನಾಯ್ತು ಒಂದಷ್ಟು ಪಾಯಿಂಟ್ಸ್ ನೋಡೋಣ.
ಹ್ಮ್
ಭೋವಿ ಅಭಿವೃದ್ಧಿ ನಿಗಮದಲ್ಲಿ ಪರ್ಸೆಂಟೇಜ್ ಸದ್ದು ಮಾಡ್ತಾ ಇದೆ.
ಹ್ಮ್
ಪರ್ಸೆಂಟೇಜ್ಗಾಗಿ ನೋಡಿ ಚಂದ್ರಕಲಾ, ಅಧ್ಯಕ್ಷರೇ ಬಾಯಿ ಬಿಟ್ಟು ಹಣವನ್ನ ಕೇಳಿದ್ದಾರೆ.
ಹಾ, ನಾಚಿಕೆ ಆಗ್ಬೇಕು.
ಆ ವಿಡಿಯೋ ನಮ್ಮ ಹತ್ರ ಇದೆ.
ಹೌದು,
ಈ ವಿಚಾರವನ್ನ ಯಾವ ಮಾಧ್ಯಮದವರು ಕೂಡ ಎತ್ಕೊಂಡಿಲ್ಲ, ಬೇಕಾಗಿಲ್ಲ ಅವರಿಗೆ. ಯಾಕೆ ಹೇಳಿ?
ಬಿಡಿ ಬಿಡಿ ಬಿಡಿ, ಇದರಿಂದ ಏನ್ ಲಾಭ ಇಲ್ಲ, ಲಾಭ ಇಲ್ಲ.
ಇದರಿಂದ ಯಾರಿಂದ ಏನು ಯಾವ ಈಗ ಈ ಸುದ್ದಿ ಬೇಕಾಗಿಲ್ಲ, ಬೇರೆ ಬೇರೆ ಸುದ್ದಿಗಳಿರ್ಬೇಕಾದ್ರೆ ಈ ಸುದ್ದಿ ಏನು ಅಲ್ವೇ? ಆದ್ರೆ ನಾವು ಬಿಡಲ್ಲ, ರೆಬಲ್ TV ಬಿಡಲ್ಲ.
ಅದೇ. ಹ್ಮ್
ಆಮೇಲೆ ಭೂ ಒಡೆತನದ ಯೋಜನೆಯಡಿ ಕೋಟ್ಯಾಂತರ ರೂಪಾಯಿ ಅಕ್ರಮ ಆಗಿದೆ, ಫಲಾನುಭವಿಗಳಿಗೆ ಹಣ ಬಿಡುಗಡೆಗೂ ಕೊಡ್ಬೇಕಂತೆ ಕಮಿಷನ್. ನೋಡಿ, ಈ ಕಡೆ ಬ್ರೋಕರ್ಗಳು ಕಮಿಷನ್ ತಗೋತಾರೆ, ಆ ಕಡೆ ಫಲಾನುಭವಿಗಳಿಗೂ ಕೂಡ ಕಮಿಷನ್ ತಗೋಬೇಕಂತೆ.
ಹ್ಮ್ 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 ಹೌದು
ಯಾವನೇ ಒಂದು ಲಂಚ ಕೇಳ್ತಾನೆ ಅವನಿಗೆಲ್ಲ ತಲೆಬುರುಡೆ ಹೊಡೆದಾಕ್ಬಿಡ್ಬೇಕು.
ಹೌದು,
ಯಾಕಂತಂದ್ರೆ ಲಂಚ ಕೊಡೋದು ತಪ್ಪು, ಲಂಚ ಇಸ್ಕೊಳ್ಳೋದು ತಪ್ಪು, ಲಂಚ ಇಸ್ಕೊಳ್ಳೋದು ತಪ್ಪು, ಲಂಚ ಕೊಡೋದು ತಪ್ಪು.
ಇಸ್ಕೊಳ್ಳೋದು ತಪ್ಪು. ಹ್ಮ್
ನೀವು ಕೊಟ್ಟು ಕೊಟ್ಟು ಅಭ್ಯಾಸ ಮಾಡ್ಕೊಂಡಿರೋ ನೀನ್ ಎಂಥ ನಾಲಾಯಕ್ಗಳು.
ಹೌದು,
1,000 ರೂಪಾಯಿ ಕೇಳಿದ್ರೆ 1,000 ಕೊಡ್, ನೀವೇ ಅವ್ರು ಕೇಳಿರಲ್ಲ, ಇವರೇ ಇವ್ರ ಕೆಲಸ ಆಗ್ಬೇಕು ಅಂತ 2,000, 1,000, 10,000, 20,000, 30,000, 1 ಲಕ್ಷ ಹಿಂಗೆಲ್ಲ ಕೇಳ್ತಾರೆ. ಹಿಂಗೆ ಕೇಳ್ದಂಗೆ ಕೊಟ್ಬಿಡೋದು.
ಆಯ್ತಾ? ಯಾವುದೇ ಕಾರಣಕ್ಕೂ ಲಂಚ ಕೇಳಿದ್ರೆ ಕೊಟ್ರೆ ವಿಡಿಯೋ ಮಾಡಿಬಿಟ್ಟು ಕೆಳಗಡೆ ಕಾಣಿಸ್ತಿರೋ ಜಾಹೀರಾತು ನಂಬರ್ಗೆ ಕಳಿಸ್ರಿ.
ಕಳಿಸ್ರಿ.
ಅವನು ಯಾವನೇ ಆಗಿದ್ರು ಬಿಡಲ್ಲ ನಾವು ರೆಬಲ್ TV. ಕಳಿಸ್ರಿ, ನೀವು ತಲೆ ಕೆಡಿಸ್ಕೊಂಬಿಡಿ, ಭಯ ಪಡಬೇಡಿ ಕಣ್ರಿ. ಕದ್ದು ಮುಚ್ಚಿ ವಿಡಿಯೋ ಮಾಡ್ಬಿಡಿ, ನೇರವಾಗಿ ವಿಡಿಯೋ ಮಾಡ್ರಿ. ಫಸ್ಟ್ ಕದ್ದು ಮುಚ್ಚಿ ವಿಡಿಯೋ ಮಾಡಿ, ಆಮೇಲೆ ತಗಲಾಕೊಂಡ್ಮೇಲೆ ನೇರವಾಗಿ ವಿಡಿಯೋ ಮಾಡಿ ಕಳಿಸಿ.
ಹೌದು ಹೌದು, ಅಷ್ಟೇ.
ನೀವು ರಾಜ್ಯದ ಜಿಲ್ಲೆಗಳಲ್ಲಿ ಎಲ್ಲೆಲ್ಲ ಲಂಚ ಹಗರಣ ಮಾಡಿದ್ರು ಕೂಡ ವಿಡಿಯೋ ಮಾಡಿ ಕಳಿಸ್ರಿ ನಾವು, ಆಮೇಲೆ ನೋಡೋಣ. ಬ್ರೋಕರ್ ಬಳಿ ಕಮಿಷನ್ ಕೇಳುವ ವಿಡಿಯೋ ವೈರಲ್ ಆಗಿದೆ. ನಿಗಮದ ಅಧ್ಯಕ್ಷ ರವಿಕುಮಾರ್ ಕಮಿಷನ್ಗೆ ಡಿಮ್ಯಾಂಡ್ ಮಾಡಿದ್ರು. 25 ಲಕ್ಷ ಹಣ ಬಿಡುಗಡೆಗೆ 5 ಲಕ್ಷ ರೂಪಾಯಿ ಕೇಳಿದಾರಂತೆ ನೋಡಿ.
ನೋಡಿ, 25 ಲಕ್ಷ.
ಫಲಾನುಭವಿಗಳಿಗೆ ಪಾಪ ಅವ್ರ ಮನೆ ಕಟ್ ಆ ಭೂಮಿಗೋ ಯಾವುದಕ್ಕೋ ಒಂದು ಹಣ ಬಿಡುಗಡೆ ಮಾಡ್ತಾರೆ, ಸರ್ಕಾರದ ಯೋಜನೆ ಅದು ಭೋವಿ ಸಮಾಜದವರಿಗೆ ಪಾಪ. ಹೀಗಿರುವಾಗ ಪಾಪ ಒಂದಷ್ಟು ಜನ ಬಡವರು ಇರ್ತಾರೆ, ಒಂದು 25 ಲಕ್ಷ ಹಣ ಬಿಡುಗಡೆ ಮಾಡ್ಬೇಕು ಅಂದ್ರೆ 5 ಲಕ್ಷ ಇವರೇ ನುಂಗ್ತಾರಂತೆ, ನುಂಗಣ್ಣ ನುಂಗಣ್ಣ ಅಂತ 5 ಲಕ್ಷ ಇವರೇ ನುಂಗ್ತಾರಂತೆ. ನಾನ್ ಸೆನ್ಸ್. ನೀವು ಇನ್ನೆಂತ ಜನರ ದುಡ್ಡನ್ನ ನೀವು ನುಂಗೋದ್ರಲ್ಲ ಇದೀರಲ್ರಿ.
ಅದನ್ನೇ ಹೇಳಿದ್ದು, ಅದನ್ನೇ.
ನೋಡಿ, ವೈರಲ್ ಆಗಿರುವಂತ ವಿಡಿಯೋದಲ್ಲಿ ಭ್ರಷ್ಟಾಚಾರದ ಸುಳಿವಿದೆ. ಹಾಕ್ಬಿಡಿ ಆ ವಿಡಿಯೋನ. ಈಗ ಆತ ಎಷ್ಟು ಕೇಳ್ದ, ಏನ್ ಮಾತಾಡ್ದ ಎಲ್ಲ ವಿಡಿಯೋದಲ್ಲಿದೆ ನೋಡಿ.
ಸ್ಟೇಟ್ ಎಲ್ಲೆಲ್ಲಿ ಕೊಟ್ಟಿದ್ದೀವಿ ಅಂತ ಸರ್.
ನೀವು ಕಲೆಕ್ಟ್ ಮಾಡಿದ್ದೇನಾಯ್ತು?
ಇದೆ ಸರ್, ಅದನ್ನು ಕಲೆಕ್ಷನ್ ಮಾಡಿದ್ದು ನಿಮಗೂ ಕೊಟ್ಟಿದ್ದೀನಿ ಸರ್.
ಮಾಡಿದ್ದು ಏನು ತೆಗಿರಿ, ಎಲ್ಲಿ
ಏಪ್ರಿಲ್ 6ನೇ ತಾರೀಕುವರೆಗೂ ಸರ್ ನಿಮಗೆಲ್ಲ ಹಿಂದಿನ ಫೈಲ್ದೆಲ್ಲ ಕಲೆಕ್ಷನ್ ಸರ್.
ಕೊಡಿ. ಎಷ್ಟು
ಇಷ್ಟು ನಿಮಗೆ ಮುಟ್ಟಿದೆ ಸರ್.
ಎಷ್ಟು?
12.5 ಸರ್ ಅದು.
ಓಕೆ,
ಆಮೇಲೆ ಒಮ್ಮೆ 5, ಒಮ್ಮೆ 7 ಇಷ್ಟು ಮುಟ್ಟಿದೆ ಸರ್. ಹ್ಞೂ ಸರ್. ಆಮೇಲೆ ಅಪ್ಡೇಟ್ ಮಾಡಿಲ್ಲ ಸರ್ ನಿಮ್ಗೆ. ಅಂದ್ರೆ ಬಂದೈತೆ ಅಂತ ಹಿಂಗೆ ಹೇಳಿದ್ದೀನಿ ಸರ್, ನಿಮ್ಗೆ ಹಿಂಗೈತೆ ಅಂತ ನಿಮಗೆಲ್ಲ ಅಪ್ಡೇಟ್ ಮಾಡ್ಬೋದು ಅದನ್ನು. ಆಯಿತು, ನೀವು ಪರ್ಸೆಂಟೇಜ್ ಸ್ವಲ್ಪ ಹೇಳಿದೆ ಸರ್, 60 ಅಂತ ಹೇಳಿದೆ ಸರ್. ಅಲ್ಲಿ ನೋಡಿ ಮಾಡೋಣ ಅಂತ ಅಂದ್ರಿ ಸರ್ ನೀವು. ಆಯಿತು ಮಾಡೋಗ್ರಿ, ನೀವು ಪ್ರೊಸೆಸ್ ಮಾಡಿರಿ ಅಂತ ಅಂದ್ರಿ ಸರ್.
ಅಲ್ಲಿ.
ಹ್ಞೂ ಸರ್.
ಆಯ್ತು, ನಿಮ್ಮ ಹತ್ರನೇ ಬರ್ತೀನಿ.
ಎಸ್ ಸರ್.
ಈಗ ಎಷ್ಟು ಎಷ್ಟು ಇದು ಮಾಡಿದ್ದು, ಎಕರೆಗೆ ಎಷ್ಟು ಮಾಡಿದ್ದು?
ಸರ್ ರಾಯಚೂರ್ದು 1 ಲಕ್ಷ ಮಾಡಿದ್ವಿ ಸರ್. ಮೊದಲೆಲ್ಲ ಅದು 99 ಆಗಿತ್ತು ಸರ್ ಅದು. ಆಮೇಲೆ ನೀವು ಹೇಳೋಣ.
ಅದು ಒಂದು ಮಾಡಿ ಅಂತ ಹೇಳಿದ್ನಲ್ಲ,
ಹಾಂ ಸರ್, ಹೇಳಿದ್ರಿ ಸರ್. ಮುಂಚೆ ಇವೆಲ್ಲ 99 ಇದು ಮಾಡಿದ್ವಿ ಸರ್. ಆಮೇಲೆ ನಂತರ ನಾವು 1-1 ಲಕ್ಷ ಮಾಡಿದ್ವಿ.
3 ಕೋಟಿ ಕೊಟ್ಟರಲ್ಲ, ಅದರಲ್ಲಿ ಎಷ್ಟು ಬಂತು?
ಹಾಂ ಸರ್. ಯಾವ್ದ್ರಲ್ಲಿ ಸರ್?
ಮಿನಿಸ್ಟರ್ ಹೇಳಿದ್ರು.
ಅದರಲ್ಲಿ ಟೋಟಲಾಗಿ 9 ಲಕ್ಷ ಅಷ್ಟು ಬಂದೆ ಸರ್.
ಹಾಂ, ಈಗ ಎಷ್ಟು ಪರ್ಸೆಂಟೇಜ್
9 ಲಕ್ಷ ಬಂದೆ ಸರ್. 3 3 9, 3% ಸರ್. 3%ನಾಗ ಬಂದೆ ಸರ್. 3%ನಾಗ ಕೊಟ್ಟರು ಸರ್. ಅಂದರೆ 9 ಲಕ್ಷ ಕೊಟ್ಟರು ಸರ್ ಅವ್ರು ಅಷ್ಟೇ.
ಆಯಿತು? ಇದು ಎಷ್ಟಾಯ್ತು? 12 ಕೋಟಿಗೆ ಎಷ್ಟಾಯ್ತು?
ಯಾವ್ದು ಸರ್?
ಎಕರೆಗೆ 1 ಲಕ್ಷ. ಎಷ್ಟು ಎಕರೆ ಆಯಿತು?
12 ಲಕ್ಷ ಸರ್. 12 ಲಕ್ಷ
ಅಲ್ಲ ರೀ, ಎಕರೆಗೆ ಒಂದು ಎಷ್ಟು ಎಕರೆ ಕೊಟ್ಟಿದ್ರಿ?
Total sir. Total ಈಗ ಇದಾದ ನಂತರ ಒಂದು 40 ಎಕರೆ ಕೊಟ್ಟಿದ್ವಿ ಸರ್.
ಈ 12 15ರಲ್ಲಿ 3 ಹೋಯ್ತಲ್ಲಿ, 12 ಉಳಿತಾ?
ಹ್ಞೂ ಸರ್. 12 ಉಳಿತು ಸರ್.
ಅದರಲ್ಲಿ ಎಷ್ಟಕ್ಕೆ ಕೊಟ್ಟಿದ್ದೀರಿ? ಎಷ್ಟು ಎಕರೆಗೆ?
ಎಷ್ಟು ಎಕರೆ? ಸುಮಾರು ಒಂದು 60 ಎಕರೆ ಹೋಗಿರ್ಬೇಕು ಸರ್.
ಹ್ಞೂ ಹ್ಞೂ
60 ಎಕರೆ ಸರ್. ಅದು ಮೊನ್ನೆ ಒಂದು ಲಿಸ್ಟ್ ಕೊಟ್ಟಿನಿ ಸರ್ ನಿಮ್ಗೆ, ಕ್ಯಾಲ್ಕುಲೇಷನ್ ಮಾಡಿ ಒಂದು ಕ್ಯಾಲ್ಕುಲೇಷನ್ ಲಿಸ್ಟ್ ಕೊಟ್ಟಿದ್ದೆ ಸರ್. ಎಷ್ಟು
ಈಗ ಎಷ್ಟು ಪರ್ಸೆಂಟ್ ಮಾಡಿದ್ರಿ?
ಯಾವುದು ಸರ್?
ಈಗ
ಸರ್, ಇದಕ್ಕೆ ನಿಮ್ಗೆ ಅವಾಗ 40% ಕೊಟ್ಟಿದ್ದೀವಿ ಸರ್.
ಇದನ್ನು
ಆಮೇಲೆ ನೀವು 60 ಅಂದ್ರಿ ಸರ್. 60 ಅಂದರೆ ಅದು ಆಯಿತು ಸರ್, ಭಾಳ ಆಕೈತಿ. ಆಮೇಲೆ ಅಲ್ಲಿ ಇದಕ್ಕೆ ಅಕೌಂಟ್ ಸೆಕ್ಷನ್ಗೆ ಕೊಡಬೇಕು.
ಯಾವ ಅಕೌಂಟಿಗೆ ಕೊಡ್ತೀರಿ?
ಅಲ್ಲಿ ಟ್ರೇಸರಿ ಸರ್.
ಯಾವ ಸೆಕ್ರೆಟ್ರಿಗೂ ಸಂಬಳ ಕೊಡಲ್ಲ ಏನ್ರಿ ಇವರಿಗೆ?
ಟ್ರೆಜರಿಗೆ ಕೊಡ್ಬೇಕು ಸರ್. 3 ಕೋಟಿ ಒಳಗೆ ನಿಮ್ಗೆ ನಾನು 40% ಅಷ್ಟೇ ಕೊಟ್ಟಿದ್ದೆ ಸರ್. 3 ಕೋಟಿ ಫಸ್ಟ್ ಇದನ್ನಾಗಿತ್ತಲ್ಲ ಸರ್, ಇದು MLA ಅಂದ್ರೆ ಮಿನಿಸ್ಟ್ರದು 9 9 45, 4 9 36, 3,60,000 ರೂಪಾಯಿ ನಿಮ್ಗೆ ತಲುಪಿಸಿ ಸರ್ ಮೊದಲು ಮುಂಚೆ ಸರ್. ಇದ್ರಾಗ ಎರಡು ಐತೆ ಸರ್, ಅದು ಇದ್ರಾಗ ಎರಡು ಐತೆ ಸರ್ ಅದು. ಆಮೇಲೆ ನಾನು ಎಕರೆ ವೈಸ್ ಇತ್ತು ನೀವೇನು ಹೇಳಿದ್ರಲ್ಲ ಸರ್, ಕೊಟ್ಕೊತ ಬಂದೆ ಸರ್. ಆಮೇಲೆ ಎಕರೆ ವೈಸ್ ಕ್ಯಾಲ್ಕುಲೇಷನ್ ಇದೆ ಸರ್ ನನ್ನ ಹತ್ರ. ಅದನ್ನ ಬಾಬುನ ಕಡೆ ಬರೆದಿಟ್ಕೊಂಡು ಸರ್, ಮನ್ಯಾಗ ಬರ್ದಿಟ್ಟು ಸರ್ ಲಿಸ್ಟ್ ವೈಸ್. ಆಮೇಲೆ ಇದು ಆದ ನಂತರ ಸರ್, ಆಮೇಲೆ 40 ಎಕರೆ ಕೊಟ್ಟಿದ್ವಿ ಸರ್.
ಈಗ 40 ಎಕರೆ 30 ಎಕರೆ ಬೇಡ.
ಹ್ಞೂ.
ಕೋಟಿಗೆ ಎಷ್ಟು ಎಕರೆ ಹೋಗಿದೆ?
ಹ್ಞೂ
15 ಕೋಟಿಗೆ
6 ಕೋಟಿ ಇದೆಯಾ? 7 ಕೋಟಿ ಇದೆಯಾ?
6 ಕೋಟಿ.
14 ಲಕ್ಷ.
6 ಕೋಟಿ 15 ಲಕ್ಷ ರಿಲೀಸ್ ಮಾಡಿಬಿಡಿ. ಓಕೆ, ಪೆಂಡಿಂಗ್ ಅದು ಮಿನಿಸ್ಟ್ರಿ ಕಡೆ ಅದೆಲ್ಲ ಕೊಡ್ಬೇಕು ನಾನು.
ಹ್ಞೂ ಸರ್. ಹ್ಞೂ ಸರ್.
ಈಗ ಇದು ಈಗ ಎಷ್ಟಿದೆ ನಿಮ್ಮ ಹತ್ರ?
ಹ್ಞೂ
ಈಗ ನಮಗೆ ಕೊಡ್ಬೇಕಾದ್ರೆ
ಈಗ ನಿಮ್ಗೆ ಸರ್ ಈಗ 40 ಎಕರೆದು ಈಗ ನಾವು ಕೊಟ್ಟಿದ್ದೀವಿ ಸರ್. ಇನ್ನು ಹಣ ಬಿಡುಗಡೆ ಆಗಿಲ್ಲ ಸರ್, ಇದು ಪೆಂಡಿಂಗ್ ಅಂದ್ರೆ ಪ್ರಪೋಸಲ್ ಇದ್ದದ್ದು ಸರ್. ಈಗ 40 ಎಕರೆ ಐತೆ ಸರ್. ಈಗ 40 ಲಕ್ಷ ರೂಪಾಯಿದಾಗ ಅವ್ರು 20 ಲಕ್ಷ ಕೊಟ್ಟಿದ್ದಾರೆ ಸರ್ ನಮ್ಮ ಕಡೆ. ಇದು 20 ಲಕ್ಷ ಇದೆ ಸರ್ ನಿಮ್ಮ ಹತ್ರ. ಅದ್ರಾಗ ನೀವು ಇದ್ರಾಗ ಏನು ಪರ್ಸೆಂಟೇಜ್
ಪರ್ಸೆಂಟ್ ಅವತ್ತೇ ಹೇಳಿದ್ದೀನಿ ನಾನು. 6% ಕೊಡಿ.
ಸರ್. ಸರ್,
ತುಂಬ ಸಣ್ಣ ರಿಕ್ವೆಸ್ಟ್ ಸರ್ ನಿಮ್ಗೆ. 6 1 6 1 3.5 ಆದರೆ ಸರ್ 9.5 ಆಯ್ತು.
ಹ್ಞೂ,
ಇನ್ನು 0.5ದಾಗ ಸರ್ ಟೋಟಲ್ ಅಮೌಂಟ್ ಇರ್ತೈತಲ್ಲ sir, total amount for example ನಾವು 40 ಎಕರೆ ಅನ್ಕೊಳ್ಳಿ ಸರ್. 40 ಅಂದ್ರೆ 12 4 48 ಅಂದ್ರೆ 5 ಕೋಟಿ ಆಯ್ತು ಸರ್.
ಹಂಗಲ್ಲ ರೀ, ಎಷ್ಟು ಎಕರೆ ರಿಲೀಸ್ ಮಾಡಿದ್ರಿ?
40 ಎಕರೆ ಸರ್
ಬರೀ 40 ಎಕರೆ, 15 ಕೋಟಿಯಲ್ಲಿ.
ಹ್ಞೂ
ಅಷ್ಟೇ ಸರ್.
ಹಾಂ,
15
ಕೋಟಿ ಅಲ್ಲ ಸರ್, 12 ಕೋಟಿ.
12 ಕೋಟಿ ಬರೀ 40 ಎಕರೆ.
ಹ್ಞೂ ಸರ್, ಅಣ್ಣ ಇನ್ನೂ 6 ಕೋಟಿ ಐತಲ್ಲ ಸರ್ ಇದು.
ಅದು ಬಿಡ್ರಿ,
ಪೆಂಡಿಂಗ್.
ಹ್ಞೂ ಸರ್,
ಈಗ 12ರಲ್ಲಿ ಅದು.
ಹ್ಞೂ ಸರ್, ಅಷ್ಟೇ ಸರ್.
12 ಕೋಟಿಲೇ ಇರ್ಬೋದು ಸರ್. ಈಗ 6 ಕೋಟಿ ಈಗ 15 3 ಹೋದ್ರೆ 12 ಉಳಿತು ಸರ್.
ಹಲೋ ಹಲೋ ಹಲೋ, ನಾನು ಆಫೀಸಲ್ಲಿ ಬಂದು ಇಲ್ಲೇ ಪಕ್ಕದಲ್ಲಿದೆ ಚೇಂಬರ್ ಬಂದು. ಹ್ಞೂ, ಅಂತ
ಸರಿ
ಬೇಕಾದ ಹೇಳ್ತಾರೆ ಸರ್, ಹೊರಗಡೆ ಸರ್ ಇದನ್ನ ಮಾಡ್ತಾರೆ ಸರ್, ಭಾಳ ಕಷ್ಟ, ಭಾಳ ಇದನ್ನ ಮಾಡ್ಕೋತಾರೆ ಸರ್ ಅವರು. ಕೊಡಾಕ ಇಲ್ಲಿವರೆಗೆ ಯಾರು ಕೊಟ್ಟಿಲ್ಲ ಸರ್ ಅವರು.
ಆಯ್ತು, ಅಂತಾರೆ ಬರೆದು ಮಾಡಿ ಡಿಸ್ಕಷನ್ ಮಾಡಿ. ಯಾರು ಕೊಡೋದು ಹೆಂಗೆ ಗೊತ್ತಾಗ್ತದೆ ನಮಗೆ? ಹ್ಞೂ, ಹೆಂಗೆ ಗೊತ್ತಾಗತ್ತೆ?
ಏನು ಸರ್?
ಹೆಂಗೆ ಗೊತ್ತಾಗತ್ತೆ ಯಾರು ಬಡವರು, ಯಾರು ಕೊಡಲ್ಲ, ಯಾರು ಕೊಡ
ಇಲ್ಲ ಸರ್, ಅಂದ್ರೆ ಬಡ್ರು ಅಂದ್ರೆ ಆ ರೇಂಜಿಗೆ ಇದ್ದಾಗ ಸರ್ ಅವ್ರು ಕಾಮನ್ ಆಗಿ ಬರೋರು ಬಂದಿರ್ತಾರೆ ಸರ್. ಅವ್ರು ಅಂದ್ರೆ ಎಲ್ಲಾನು ತಿಳ್ಕೊಂಡ್ ಬಂದಿರ್ತಾರೆ ಅವ್ರು. ಇಷ್ಟು ಅಲ್ಲೆಲ್ಲ ಇಷ್ಟು ಖರ್ಚು ಮಾಡಿದ್ರು ನಮಗೆ ಉಳಿತೈತೆ ಅನ್ಕೊಂಡು ಬಂದಿರ್ತಾರೆ ಅಲ್ಲಿ ಬರೋರು ಸರ್ ಇಲ್ಲಿ.
ಯಾರು?
ಹ್ಞೂ ಸರ್, DC committee ಒಂದು ಫಿಕ್ಸ್ ಮಾಡಿರ್ತಾರೆ ಸರ್. SR value ಕಡಿಮೆ ಇರುತ್ತೆ ಸರ್. ಈಗ ಮೈಸೂರು, ಬೆಂಗಳೂರು ಇಲ್ಲಿ SR value ಜಾಸ್ತಿ ಇದೆ sir. Sub register value, sub register ವ್ಯಾಲ್ಯೂದು 3 ಪಟ್ಟ ಅಥವಾ 2.5 ಪಟ್ಟ ಸರ್.
ಅಲ್ಲಿ 7 ಲಕ್ಷ ಇದೆ ಸರ್ ಒಂದೊಂದು ಎಕರೆಗೆ.
ಒಂದೊಂದು ಎಕರೆಗೆ ಅಲ್ಲಿ 7 ಲಕ್ಷ ಮೈಸೂರಲ್ಲಿ 7 3 21 ಆಯ್ತು ಸರ್. ಅವರು 20 ಯೂನಿಟ್ ಕಾಸ್ಟ್ 20 ಇರೋದ್ರಿಂದ 20ಕ್ಕೆ ಫಿಕ್ಸ್ ಮಾಡಿ.
ಇದೆಲ್ಲ ಇದೆಲ್ಲ ಇದೆಯಲ್ಲ, ನನಗೆ 5% ಮಾಡಿ.
ಹ್ಞೂ ಸರ್. ಹ್ಞೂ
ಹಾಂ, ಬಾಕಿದೆಲ್ಲ 5% ಎಲ್ಲ ಸರ್ಕಸ್ ಮಾಡಿ.
ಸರ್.
ಸರಿ ಸರ್.
ಹ್ಞೂ, ಇದು ಮಾಡಿಬಿಡಿ, 10 ಕೋಟಿ CR ಲೆಕ್ಕದಾಗ ಕಲೆಕ್ಟ್ ಮಾಡಿ
ಸರಿ.
ಸರಿ.
10%.
ಹ್ಞೂ.
ಎಲ್ಲ ಎಕರೆ ಲೆಕ್ಕದಾಗ ಮಾಡಿದ್ವಿ ಸರ್. ಇದನ್ನೆಲ್ಲ ಎಕರೆ ಲೆಕ್ಕದಾಗ ಮಾಡಿದ್ವಿ ಸರ್.
ಇದನ್ನು
ಈಗ ಎಷ್ಟಿದೆ ಅಂತ?
ಯಾವ್ದು ಸರ್? ಅದೇ 20 ಎಕರೆದು ಬಂದಿದೆ ಸರ್.
ಅಲ್ರಿ, ಈಗ ಎಷ್ಟಿದ್ರಿ? 6 6 20 ಬಿಡ್ರಿ.
ಹ್ಞೂ
ಈಗ ಎಷ್ಟು ಬಂದಿದೆ?
ಹಾಂ ಸರ್, ಇದು
ಅದೇ ಸರ್, ಈಗ ನನ್ನ ಕಡೆ 20 ಎಕರೆದು ಇದೆ ಸರ್. ಅಂದರೆ 20 ಎಕರೆ 20 ಲಕ್ಷ ಐತೆ, 10 ಲಕ್ಷ ಐತೆ
ಆಯಿತು, ಡಿವೈಡ್ ಮಾಡಿರಿ, ಎಷ್ಟಾಯ್ತು ಸರಿಗೆ?
ನಿಮಗೆ ಸರ್. 50% ಅಂದ್ರೆ 50 ಲಕ್ಷ ಐತೆ.
ಸರಿ, 40 ಲಕ್ಷ ಇದೆ ಅಂತೀರಿ.
40 ಎಕರೆ ಐತೆ ಸರ್ ಅದು.
40.
40 ಎಕರೆ ಇನ್ನೂ 20 ಬಂದಿದೆ ಸರ್.
ಇನ್ನೂ ಎಷ್ಟು ಬಂದಿದೆ?
ಇನ್ನೂ 20 ಬರ್ಬೇಕು ಸರ್. ಇನ್ನೂ 20 ಲಕ್ಷ ಬರ್ಬೇಕು ಸರ್.
ಅಲ್ಲ, ಈಗ ನೀವು ಅದು ಇದು ಅದು 3 ಕೋಟಿ 3 ಲಕ್ಷ 3 ಕೋಟಿ ಇದು ಮಾಡಿದ್ರಲ್ಲ, ಅದರಲ್ಲಿ ಬರೀ 9 ಲಕ್ಷ ಬಂದಿದೆ.
ಹಾಂ ಸರ್, ಅದು 9 ಲಕ್ಷ ಬಂದಿದೆ. ಮಿನಿಸ್ಟ್ರ್ ಕಡೆಯಿಂದ ಅವರು ಅವಾಗ ಇದು ಮಾಡಿ ಅಲ್ಲಿ ಇದು ಮಾಡಿ
ಈ 20% ಮತ್ತೆ ಬರುತ್ತಲ್ಲ, 80% ಕೊಟ್ಟಿರ್ತೀವಿ.
ಕೊಟ್ಟಿದ್ದಾರೆ ಸರ್. ಸರಿ,
ಇದ್ರಾಗನೇ ಎಲ್ಲ ಹೋಗುತ್ತೆ ಸರ್. ಅದು ನಾವು ಬೈಪರ್ಕೇಶನ್ ಇರೋದಿಲ್ಲ ಸರ್. ಅದು 100% ರಿಲೀಸ್ ಮಾಡೋಕೆ ಅದು ಅಮೌಂಟ್ ಫುಲ್ ಅಮೌಂಟ್ ಇರುತ್ತೆ ಸರ್. 20% ಸಪ್ರೇಟು, 80% ಸಪ್ರೇಟು ಅವ್ರ
ಒಂದು ಯೂನಿಟ್ ಕಾಸ್ಟ್ ಮೇಲೆ.
ಯೂನಿಟ್ ಕಾಸ್ಟ್ ಮೇಲೆ ಎಷ್ಟು ಎಕರೆಗೆ ಫಿಕ್ಸು ಅವ್ರು ಮುಗಿತಕ ನಾವು ಕ್ಲಿಯರ್ ಮಾಡಲೇಬೇಕು.
ಈಗ ಇಲ್ಲಿ ಕ್ಲೋಸು ಆಯ್ತು. ಈಗ ಲಕ್ಷ ಬಂದಿದೆಯಾ? 10 ಲಕ್ಷ ಕೊಡಿ. ನೆಕ್ಸ್ಟ್ ಎಲ್ಲ CR collect ಮಾಡಿ. ಯಾರು ಕೊಡೋಲ್ಲ, ನಮ್ಮ ಜನ ಇದ್ದಾರೆ, ಕರ್ಕೊಂಬಂದು ಕೊಡ್ತಾರೆ.
ಸರಿ ಸರ್. Yes sir, yes
okay.
ಅದು ಮಾಡಿ. ನಿಮ್ಮ ಕೈಯಲ್ಲಿ ಆಗಿಲ್ಲ ಅಂದರೆ ಅವ್ರು ಮಾಡ್ಬೋದು.
ಸರಿ ಸರ್.
ಏನಂದ್ರು? ಹಾಂ, ಇನ್ನು
ಏನಿಲ್ಲ ಸರ್,
6 14 ಹಂಗೆ ಇರ್ತೀವಿ. ಓಕೆ,
64 2 ಹೋಗ್ತೈತಲ್ಲ, ಇನ್ನು 2 1 20.
1 20, ನೀವು 2 40 ಅಂತೀರಿ, ಶಾಕ್ ಆಗ್ಬಿಡ್ತೀವಿ.
ಹೌದಾ ಸರ್?
ಕನ್ಫ್ಯೂಸ್ ಆಗಿ.
ಎಷ್ಟಕ್ಕೊಂದ್ರೆ ನಾವು ಒಂದು 4 ಎಕರೆ ಹಾಕ್ಬೋದಲ್ಲ ಅಂತ.
1.20.
1 20 ಅಂದರೆ ಇನ್ನು 5 ಕೋಟಿ ಉಳಿದೆ ಸರ್.
20 ಲಕ್ಷನ ಯೂನಿಟ್.
ಇನ್ನು 5 ಕೋಟಿ ಉಳಿದೆ ಸರ್.
ಇನ್ನು 5 ಕೋಟಿ ಅಲ್ಲ, 4 ಸಮಥಿಂಗ್ ಐತೆ.
ಆಯ್ತು ಕಣ, ಎಷ್ಟರೇ CRಗೆ 10% ಕೇಳ್ತಾರೆ.
ಹಾಂ, ಆಯಿತು. ಒಟ್ಟು ಎಷ್ಟು?
ಸರ್.
ನಿಮ್ಗೆ ಆಗಿಲ್ಲ ಅಂದರೆ ಜನ ಅದಕ್ಕೆ ರೆಡಿ ಇದ್ದಾರೆ ಸರ್ಕಾರದಲ್ಲಿ.
ಹೌದು ಸರ್.
ಎಷ್ಟು ಎಕರೆ?
6 ಎಕರೆ.
6 ಎಕರೆ ಎಷ್ಟು? 1 ಕೋಟಿ.
12 24, 6 6 ಹಂಗೆ 1 20, 1 ಕೋಟಿ 20 ಲಕ್ಷ.
ಒಂದು
ಹಾಂ, 2 ಲಕ್ಷ, 2 ಕೋಟಿ.
1 ಕೋಟಿ 20 ಲಕ್ಷ
ಇಲ್ಲ, 1 ಕೋಟಿ 20 ಲಕ್ಷ.
ನಾನು ಶೇಕ್ ಆಗ್ಬಿಟ್ಟೆ. ಕೊಡೋದು 20 ಲಕ್ಷ ಅಲ್ಲಪ್ಪ, 20 25 25.
ಹೌದು ಸರ್. ಸಬ್ಸಿಡಿ 20.
ಸಬ್ಸಿಡಿ ಬಿಡ್ರಿ. ಈಗ ನಾವು ರಿಲೀಸ್ ಮಾಡೋದು 20 ರಿಲೀಸ್ ಮಾಡ್ತೀವಿ.
20 ಸರ್ ಅದು.
ನಾವು ಕೊಡ್ತಕ್ಕಂಥದ್ದು 1 ಎಕರೆಗೆ 20 ಲಕ್ಷ. 4 ಎಕರೆನೂ ಬರ್ಬೋದು, ಅರ್ಧ ಎಕರೆನೂ ಬರ್ಬೋದು, 1 ಎಕರೆನೂ ಬರ್ಬೋದು.
DC committee ಅದನ್ನು ಫಿಕ್ಸ್ ಮಾಡಿರ್ತಾರೆ ಸರ್.
1 ಎಕರೆಗೆ.
ಒಂದೊಂದು ಎಕರೆಗೆ ಅಲ್ಲಿ 7 ಲಕ್ಷ, ಮೈಸೂರಲ್ಲಿ 7 3 21 ಆಯ್ತು ಸರ್. ಅವರು 20 ಯೂನಿಟ್ ಕಾಸ್ಟ್ 20 ಇರೋದ್ರಿಂದ 20ಕ್ಕೆ ಫಿಕ್ಸ್ ಮಾಡಿರ್ತಾರೆ ಸರ್. ಆಮೇಲೆ ಈ ಕಡೆ ಗುಲ್ಬರ್ಗ, ಯಾದಗಿರಿ
ಒಂದು ಪ್ರಶ್ನೆ ಕೇಳ್ರಿ, ನೀವು ಅಷ್ಟಕ್ಕೊಂದು ಆರ್ಗ್ಯೂ ಮಾಡ್ಬಾರ್ದು, ಲಾಯರ್ ಮಾಡ್ದಂಗೆ. ಒಂದು ಮನುಷ್ಯನಿಗೆ ಬೆನಿಫಿಷರಿಗೆ ಎಷ್ಟು ಲಕ್ಷ ಕೊಡ್ತೀರಿ? ಅದು 1 ಕೋಟಿ ಇರಲಿ, 5 ಲಕ್ಷ,
ಯೂನಿಟ್ ಕಾಸ್ಟ್ 20 ಲಕ್ಷ
ಅಷ್ಟೇ ನನಗೆ ಬೇಕಾದ್ರೆ.
ಅವನು 50 ಇದ್ದರೂ ಅವ್ನು ದುಡ್ಡು ಹಾಕಿ ತೊಗೊತಾನೆ, ದುಡ್ಡು ಕಮ್ಮಿ ಇದ್ದರೂ 3 ಎಕರೆ ತೊಗೊತಾನೆ. 20 ಲಕ್ಷ ನೀವು ಕೊಡೋದ್ರಿಂದ 5-5 ಲಕ್ಷ ಬಂದರೆ 3 ಲಕ್ಷ ತೊಗೊತಾನೆ ಅಲ್ವಾ? 3 ಲಕ್ಷ ಇಂಟು 9 ಲಕ್ಷ 1:3 2 ಎಕರೆ ಬರ್ಬೋದು. ಆ ಥರ 4 ಎಕರೆ ಆಯ್ತು. ಅಷ್ಟು ಶೇರ್ ಮಾಡಿ. ಈಗ ಈಗ ಎಷ್ಟಿದೆ ಮತ್ತೆ ಅಮೌಂಟು?
ಯಾವ ಸರ್?
ಈಗ
ಇವಾಗ 20 ಲಕ್ಷ.
ಕೆಲಸ ಮಾಡಿ.
ಕೆಲಸ ಮಾಡಿ, ನಿಮ್ಮದೆಲ್ಲ ಇದೆಲ್ಲ ಇದೆಯಲ್ಲ, ಅದಕ್ಕೆ 5% ಮಾಡಿ. ಹಾಂ, ಇದೆಲ್ಲ 5% ಎಲ್ಲ ಸರ್ಕಸ್ ಮಾಡಿ. ಹ್ಞೂ ಏನಪ್ಪ ಇದು ಮಾಡಿಬಿಡಿ, ಒಂದು ಕೋಟಿಗೆ CR ಲೆಕ್ಕದಲ್ಲಿ ಕಲೆಕ್ಟ್ ಮಾಡಿ.
ಸರಿ.
ಹ್ಞೂ, ಎಲ್ಲ ಎಕರೆ ಲೆಕ್ಕದಾಗ ಮಾಡಿದ್ವಿ ಸರ್.
ಹ್ಞೂ
ಇದನ್ನೆಲ್ಲ ಎಕರೆ ಲೆಕ್ಕದಾಗ ಮಾಡಿದ್ವಿ ಸರ್. ಇದನ್ನು ಯಾವ ಸರ್?
ಅಂತ
ಎಷ್ಟು ಬಂದಿದೆ ಈಗ?
ಅದೇ 20 ಎಕರೆದು ಬಂದಿದೆ ಸರ್.
ಅಲ್ರಿ, ಈಗ ಎಷ್ಟಿದ್ರಿ? 6 6 20 ಬಿಡ್ರಿ ಅಲ್ಲ, ಈಗ ಎಷ್ಟು ಬಂದಿದೆ?
ಹಾಂ ಸರ್, ಇದು
ಅದೇ ಸರ್, ಈಗ ನನ್ನ ಕಡೆ 20 ಎಕರೆದಿದೆ ಸರ್. ಅಂದರೆ 20 ಎಕರೆ 20 ಲಕ್ಷ,
ಎಷ್ಟಿದೆ?
ಐತೆ ಸರ್.
ಆಯಿತು, ಡಿವೈಡ್ ಮಾಡಿರಿ, ಎಷ್ಟಾಯ್ತು ಸರಿಗೆ?
10 ಲಕ್ಷ ನಿಮಗೆ ಸರ್. 50% ಅಂದರೆ 10 ಲಕ್ಷ ಆಯ್ತು.
40 ಲಕ್ಷ ಇದೆ ಅಂತೀರಿ,
40 ಎಕರೆ ಸರ್ ಅದು.
40 ದುಡ್ಡು ಬಂದಿದೆ.
40 ಎಕರೆ ಇನ್ನೂ 20 ಬಂದಿದೆ
ಸರ್.
ಎಷ್ಟು ಬರ್ಬೋದು? ಇನ್ನೂ ಎಷ್ಟು ಬರ್ತದೆ?
ಇನ್ನೂ 20 ಬರ್ಬೇಕು ಸರ್.
ಹ್ಞೂ ಅಲ್ಲ, ಈಗ ನೀವು ಅದು ಇದು ಯಾವುದು 3 ಕೋಟಿ 3 ಲಕ್ಷ 3 ಕೋಟಿ ಇದು ಮಾಡಿದ್ರಲ್ಲ,
ಇನ್ನೂ 20 ಲಕ್ಷ ಬರ್ಬೇಕು ಸರ್.
ಹಾಂ ಸರ್.
ಅದರಲ್ಲಿ ಬರೀ 9 ಲಕ್ಷ ಬಂದಿದೆ.
ಹಾಂ ಸರ್, ಅದು 9 ಲಕ್ಷ ಬಂದಿದೆ. ಮಿನಿಸ್ಟ್ರ್ ಕಡೆಯಿಂದ ಅವರು ಅವಾಗ ಇದು ಮಾಡಿ ಅಲ್ಲಿ ಇದು ಮಾಡಿ ಕೊಟ್ಟಿದ್ದಾರೆ ಸರ್.
20% ಮತ್ತೆ ಬರುತ್ತಲ್ಲ
ಯಾವುದು ಸರ್?
ಮತ್ತೆ 80% ಕೊಡ್ಬೇಕು 20.
ಸರ್ ಸರ್ ಇದ್ರಾಗನೇ ಎಲ್ಲ ಬರುತ್ತೆ ಸರ್. ಅದು ನಾವು ಬೈಪರ್ಕೇಶನ್ ಇರೋದಿಲ್ಲ ಸರ್. ಅದು 100% ರಿಲೀಸ್ ಮಾಡೋಕೆ ಅದು ಅಮೌಂಟ್ ಫುಲ್ ಅಮೌಂಟ್ ಇರುತ್ತೆ ಸರ್. 20% ಸಪ್ರೇಟು, 80% ಸಪ್ರೇಟು ಅವ್ರ ಇರೋದು.
ಒಟ್ಟು
ಯೂನಿಟ್ ಕಾಸ್ಟ್ ಮೇಲೆ.
ಯೂನಿಟ್ ಕಾಸ್ಟ್ ಮೇಲೆ ಎಷ್ಟು ಎಕರೆಗೆ ಫಿಕ್ಸು ಅವ್ರು ಮುಗಿತಕ ನಾವು ಕ್ಲಿಯರ್ ಮಾಡಲೇಬೇಕು.
ಇದು ಇಲ್ಲಿ ಕ್ಲೋಸ್.
ಆಯ್ತು, ಈಗ 10 ಲಕ್ಷ ಬಂದಿದೆಯಾ?
ಸರ್.
10 ಲಕ್ಷ ಕೊಡಿ, ಅಷ್ಟೆಲ್ಲ ಒಂದು CR collect ಮಾಡಿ.
ಹಾಂ ಸರ್.
ಯಾರು ಕೊಡೋಲ್ಲ, ನನ್ನ ಜನ ಇದ್ದಾರೆ, ಅವ್ರು ಕಲೆಕ್ಟ್ ಮಾಡ್ಕೊಂಡು ಬಂದು ಅದು ಮಾಡಿ.
ಸರಿ ಸರ್. ಓಕೆ.
ನಿಮ್ಮ ಕೈಯಲ್ಲಿ ಆಗಿಲ್ಲ ಅಂದರೆ ಮಾಡ್ಕೊಡಿ.
ಎಸ್.
ಏನಂದ್ರೆ ಹಾಂ, ಇನ್ನು 5% ನೀವು MD ಎಲ್ಲ ಮಾಡ್ಕೊಡಿ.
ಸರಿ ಸರ್, ಓಕೆ.
ಇನ್ನೇನು
ಏನಿಲ್ಲ ಸರ್.
6 14 ಹಂಗೆ ಇಟ್ಟಿರಿ.
64 2 ಹೋಗ್ತೈತಲ್ಲ, ಇನ್ನು 2 1 20.
1 20 ನೀವು 2 40 ಅಂತೀರಿ, ಶಾಕ್ ಆಗ್ಬೋದು.
ಅವಾಗ ಸ್ವಲ್ಪ ಕನ್ಫ್ಯೂಸ್ ಆಗಿದೆ.
ಅಷ್ಟು ಬಂದರೆ ನಾವು
4 ಎಕರೆ ಹಾಕ್ಬೋದಲ್ಲ ಅಂತ.
ಒಂದು 20, ಅದು 20 20.
1 20.
ಅಲ್ಲ, ಇನ್ನು 5 ಕೋಟಿ ಉಳಿದೆ ಸರ್. ಇನ್ನು 5 ಕೋಟಿ ಉಳಿದೆ ಸರ್.
ಇನ್ನು 5 ಕೋಟಿ ಅಲ್ಲ, 4 ಸಮಥಿಂಗ್ ಆಯ್ತು ಕಣ, ಎಷ್ಟರೇ ಇರಲಿ.
ಹಾಂ ಆಯ್ತು, ಒಟ್ಟು ಅಷ್ಟು.
ಈಗ ಒಂದು CR ಇದೆ.
ಅಲ್ಲೇ.
ಓಕೆ, ಗಮನಿಸಿದ್ರಿ, ಆತ ಕೊಡೋದನ್ನ ಮಾತನಾಡೋದನ್ನ ಎಲ್ಲವನ್ನು ಕೂಡ ಗಮನಿಸ್ತಾ ಇದ್ರಿ.
ಮಾತಾಡಿ.
ಆತ ಹೇಳ್ತಾ ಇದ್ದಾನೆ
ಹ್ಮ್
25 ಲಕ್ಷಕ್ಕೆ 5 ಲಕ್ಷ ಕೇಳ್ತಾ ಇದ್ದಾನೆ.
ಹ್ಮ್
ಆಮೇಲೆ ಈಗ ಇಲ್ಲಿವರೆಗೂ ಎಷ್ಟು ಕೊಟ್ಟಿದ್ದೀನಿ ನಿಮಗೆ? 7 ಲಕ್ಷ ಕೊಟ್ಟಿದ್ದೀನಿ ಸರ್. ಒಟ್ಟು ಎಷ್ಟು? 9 ಲಕ್ಷ.
ಹ್ಮ್
ಮಿನಿಸ್ಟ್ರು HC ಮಹಾದೇವಪ್ಪನ ಹೆಸರು ಎಲ್ಲ ಇಲ್ಲಿ ಮಿನಿಸ್ಟರ್ HC ಮಹಾದೇವಪ್ಪನವರ ಮೇಲೆ ಆರೋಪಗಳು ಕೇಳಿ ಬರ್ತಾ ಇದೆ. ಉತ್ತರ ಕೊಡಬೇಕು ನೀವು ಮಹಾದೇವಪ್ಪನವರೇ ಈ ವಿಚಾರವಾಗಿ. ಅದಕ್ಕೆ ಕಂಪ್ಲೀಟ್ ಆಗಿ ವಿಡಿಯೋನ ನಾನು ಬಿಟ್ಟಿದ್ದೀನಿ ನೋಡಿ ಇಲ್ಲಿ, ಅದೇ ಮಿನಿಸ್ಟರ್ದು, ಅದರಲ್ಲಿ ಟೋಟಲ್ 9 ಲಕ್ಷ ಬಂದಿದೆ ಸಾರ್.
ಹ್ಮ್ ಹೌದು,
ಮಹಿಳೆ. ಬೈಫರ್ಗೇಷನ್ ಇರೋದಿಲ್ಲ ಸಾರ್, ಶೇಕಡ 100% ಅಂದರೆ ಅಷ್ಟೇ ಇರುತ್ತೆ.
100%
20, 80 ಅಂತೆಲ್ಲ ಏನಿಲ್ಲ ಸಾರ್.
ಯೂನಿಟ್ ಲೆಕ್ಕದ ಮೇಲೆ ಮುಗಿದ ಮಾಡಬೇಕು.
ಯೂನಿಟ್ ಲೆಕ್ಕದ ಮೇಲೆ ಮುಗಿದ ಕೂಡಲೇ ಕ್ಲಿಯರ್ ಮಾಡಬೇಕು. ನೋಡಿ ಇವ್ರದೆಲ್ಲ ಹಣೆ ಬರಹಗಳು. ಇವ್ರ ಹಣೆ ಬರ ನೋಡಿ, ಅವನು ಅಧ್ಯಕ್ಷ ಕೇಳ್ತಾನೆ, ಸರಿ 10 ಲಕ್ಷ ಬಂದಿದೆಯಾ? ಹ್ಞೂ 10 ಲಕ್ಷ ಕೊಡಿ, ಉಳಿದಿದ್ದನ್ನು ಕಲೆಕ್ಟ್ ಮಾಡಿ, ನನ್ನ ಜನ ಇದ್ದಾರೆ ಅವ್ರು ಕಲೆಕ್ಟ್ ಮಾಡ್ಕೊಳ್ತಾರೆ, ನಿಮ್ಮ ಕೈನಲ್ಲಿ ಆಗಿಲ್ಲ ಅಂದ್ರೆ ಅವ್ರು ಮಾಡ್ಕೋತಾರೆ.
ಅವ್ರು ಮಾಡ್ಕೊಳ್ತಾರೆ.
ಥೂ, ನಿಮ್ ಯೋಗ್ಯತೆಗೆ. ಏ ಮಾನ್ಯ ಸಿದ್ದರಾಮಯ್ಯನವರು, ಇವನು ಯಾವನ್ರಿ ಇವನು? ಮಾನ್ಯ ಸಿದ್ದರಾಮಯ್ಯನವರೇ, ದಯವಿಟ್ಟು ಇದನ್ನ ಕಡೆ ಗಮನ ಕೊಡಿ, ಅವಶ್ಯಕತೆನೇ ಇಲ್ಲ.
ಇಂಥ ಅಧಿಕಾರಿಗಳ ಅವಶ್ಯಕತೆನೇ ಇಲ್ಲ ಆ್ಯಕ್ಚುಲಿ.
ಇವರೆಲ್ಲ ಅವಿವೇಕಿಗಳು, ಜನರ ದುಡ್ಡನ್ನ ನುಂಗ್ತಾ ಇದ್ದಾರೆ ಇವರೆಲ್ಲ, ನುಂಗಣ್ಣ ನುಂಗಣ್ಣ ಅಂತಿದ್ದಾರೆ ಇವರೆಲ್ಲ.
ನುಂಗೋರು. ಹೌದು,
ಪಾಪ ನಮ್ಮೆಲ್ಲರ ದುಡ್ಡು ಅದು, ಜನರ ದುಡ್ಡು ಇಂತಿಂತ ಸಮುದಾಯಕ್ಕೆ ಅಂತ ಎತ್ತಿಟ್ಟಿರ್ತಾರೆ ಸರ್ಕಾರ ಅನುದಾನದ ರೂಪದಲ್ಲಿ.
ಟ್ಯಾಕ್ಸ್ ತೆರಿಗೆ ದುಡ್ಡು. ಹೌದು ಹೌದು,
ಬಜೆಟ್ ಆಗುವಂತ ಸಂದರ್ಭದಲ್ಲಿ ಇಂಥ ಸಮುದಾಯಕ್ಕೆ ಇವರ ಉದ್ಧಾರಕ್ಕಾಗಿ ಅಭಿವೃದ್ಧಿಗಾಗಿ ಇಷ್ಟಿಷ್ಟು ಹಣ ಅಂತ, ಅದಕ್ಕೊಬ್ಬ ಅಧ್ಯಕ್ಷ, ಅದಕ್ಕೊಂದು ಸಮಿತಿ, ಅದಕ್ಕೊಂದು ಇಲಾಖೆ.
ಇಷ್ಟಿಷ್ಟು ಹಣ ಬಿಡುಗಡೆ ಆಗುತ್ತೆ.
ಈ ಅವಿವೇಕಿಗಳಿಗೂ ಮಾನ ಮರ್ಯಾದೆಗೆಟ್ಟವರು, ಮೂರು ಬಿಟ್ಟವರು ಈ ತರ ಲಕ್ಷ ಲಕ್ಷ ದುಡ್ಡು ಹೊಡಿತಾ ಇದ್ರೆ ಹೆಂಗ್ರಿ ಅದು ಕತೆ?
ಹೌದು.
ನಾವ್ಯಾಕ್ರಿ ಟ್ಯಾಕ್ಸ್ ಕಟ್ಟಬೇಕು? ನಾವ್ಯಾಕ್ರಿ ಹಂಗಂದ್ರೆ ನೀವು ಬಂದು IT raid ಮಾಡ್ತೀರಾ? ನಾವ್ಯಾಕ್ರಿ ನಿಮಗೆ ಟ್ಯಾಕ್ಸ್ ಕಟ್ಟಬೇಕು? ಯಾಕ್ರಿ GST ಕಟ್ಟಬೇಕು? ಯಾಕ್ರಿ ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕು?
ಅಂದ್ರೆ ಇಂಥವ್ರ ಜಾಬ್ಗೆ ಹೋಗಕ್ಕೆ ಅಷ್ಟೇ, ಇನ್ನೇನಿಲ್ಲ,
ಇಂಥವ್ರ ಜಾಬ್ಗೆ ಹೋಗಕ್ಕ? ಥೂ, ಅಲ್ಲ, ಎಷ್ಟು ಈಸಿಯಾಗಿ ಇವರೆಲ್ಲ ನೋಡಿ, ನಿಮ್ ಕೈಲಿ ಆಗಲ್ಲ ಅಂದ್ರೆ ಅವ್ರು ಮಾಡ್ಕೋತಾರಂತೆ.
ಒಂಚೂರು ನಾಚಿಕೆನೇ ಇಲ್ಲ.